ನಮಸ್ತೆ, ಗುಡ್ ಮಾರ್ನಿಂಗ್. 6:20 ಹೊಂಡದ ಕೆಲ್ಸಕ್ಕೆ. ಒಂಚೂರು ಕೋಳಿ ಗೊಬ್ಬರ ಇರೋದೈತಿ, ಏರಿ ಬರ್ಬೇಕು. ಈ ಒಂದು ಲೋಡ್ ಹಾಕತ್ತೆ, ಎರಡು ಲೋಡ್ ಹಾಕತ್ತೆ ಗೊತ್ತಲ್ಲ, ಒಟ್ಟು ಕರ್ದಾರ ಹೂವು ಅದಷ್ಟೆ. ಮತ್ತು ಇಲ್ದ ಹೇಳಕ್ತಾಳ, ಮತ್ತು ಇಲ್ದ ಏನು ಮಾಡಕ್ಕೆ ಬರ್ತಿ, ಅದು ಬರಲ್ಲ. ಮತ್ತೆ ಕೆಲಸದ ಅವತ್ತು ನಾವು ಪಾಪ. ಯಾವ ಒಂದು ಟ್ರಿಪ್ ಆಗತ್ತಂಗಣ್ಣ?
ಎರಡು ಹಾಕತ್ತಾನ ಬಿಡ, ಎರಡು ಕೂಡ ಆಗಲ್ಲ.
ಮತ್ತು ಹೆಂಗೆ ಲೋಡ್?
ಇಲ್ಲ, ಅಲ್ಲಿಲ್ಲ ಅಂದ್ರೆ ಅಲ್ಲಿ ಸತ್ತೋಗ ಅಲ್ಲಿ ರೂಮ್ನ್ಯಾಗ.
ಹೆಂಗ್ ಲೋಡ್ ಮತ್ತೆ ಹಿಂದ್ ವರ್ಷ ನಾವೇ ತುಂಬಿವಲ್ಲ.
ಈ ಕಡೆ ಮಗ್ಳು ತುಂಬಿದ್ದಲ್ಲ ನಾವು.
ಹಾಂ, ಒಂದು ಲೋಡ್ ಆಗತ್ತೆ. ಆ ಪಟ್ಟು ತುಂಬಿದ್ವಿ ಅಲ್ಲ, ಆ ಪಟ್ಟು ಅದು ಒಂದ ಲೋಡ್ ಆಗಿದ್ದದು.
ಬಾಯಿ ಮಕ್ಳು ಅದು.
ಹಾಂ, ಏ ಒಂದು ಲೋಡ್ ಆಗಿತ್ತು ಜಿಮ್ನಾಗ.
ಇವತ್ತು ಆಟ ಆಗ್ಬೋದು 2000 ಕೋಳಿ.
ಹ್ಞೂ, ಅದೇ ಮತ್ತೆ ಒಂದು ಲೋಡ್, ಒಟ್ಟು ಒಂದು ಲೋಡ್, ನಾವು ಒಂದು ಲೋಡ್ ಲೆಕ್ಕಣದು ಒಂದು ಫಾರಮ್ ಒಂದ ಲೋಡ್ ಆಗೋದು. ಅದು ದೊಡ್ಡ ಫಾರಮ್ ಆಗಿದ್ರೆ ಎರಡು ಲೋಡ್ ಆಕತ್ತು. ಮೊನ್ನೆ ಕ್ಲೀನ್ ಮಾಡಿ ಬಂದ್ವಲ್ಲ ನಾವು. ಮೊನ್ನೆ ಕ್ಲೀನ್ ಮಾಡಿ ಬಂದೀವಲ್ಲ, ಅದಾಗಿದ್ರೆ ಎರಡು ಲೋಡ್ ಆಗತ್ತೆ ನೋಡೋದು ಆರಾಮಾಗ. ದೊಡ್ಡ ಫಾರಮ್.
ಅದು ತಗಡಿಟ್ಟನಕತ್ತ ಎರಡು ಲೋಡ್.
ಹಾಂ, ಅದೇ ಮತ್ತೆ ಇದನ್ನ ತಗಡೆ ಮತ್ತೆ ಇಡೋದು.
ತಗಡಿಡಲ್ಲ.
ಹಾ?
ಹಂಗ ರೂಪಾಯಿ ತಕೊಂಡ್ ಹೋಗೋದು ಇಲ್ಲ, ಅವನಿಗೆ ಪಲ್ಗ ಕೆಡೋದು ಅಲ್ಲೇ.
ಯಾಕ ಯಾಕಲ್ಗ?
ಅವ್ನು ಚೌಡಪ್ಪರ.
ಹೌದೇನ ನಮ್ಮ ಕಲ್ಗ?
ಏ ಇವನಲ್ಲ.
ಹಾಂ ಹಾಂ.
ಅಲ್ಲಿ ಊರಾಗ.
ಹಾಂ ಹಾಂ, ಹಂಗ ಉಪ್ಪಳ್ಳಿ ತಗೊಂಡದು ಹೋಗೋದೇನಿದು? ಹ್ಞೂ, ಸರಿ ಸರಿ.
ರೂಪಾಯಿ ತಕೊಂಡ್ ಗೊಬ್ಬರ ಹಾಕೊಂಡ್ ಹಾಕೊಂಡ್ ಹೋಗಿ.
ಅದೇ ಅದೇ ಅದೇ.
ಕಡೆ ಬರ್ಕೊಂಡು ಹೋಗಿ.
ಹಾಂ, ಸರಿ ಸರಿ. ಬೆಳಗ್ಗೆ 6:30ಗೆ ಬಂದ್ರೆ ನಾ ಇವಾಗ ಹೊಂಟಿವಿ. 6:45 ಹಾಕ್ಬ ಅಂತೆ. 15 ನಿಮಿಷ ಸುಮ್ಮನೆ ವೇಸ್ಟ್ ಆಗೋದು. ಸ್ವಲ್ಪ ಹಂಗ ಬೆಳಕಾರ ಇವಾಗ ಹೊಂಟಿವಿ ಟ್ಯಾಕ್ಟ್ರಿ ತಗೊಂಡು. ಕತ್ಲಿದ್ದಂಗ ಹೊಂಟು ಬಂದೀವಿ ನೋಡಲ್ಲ, ಬೆಳಕಾರ ಬರ್ತ ಬಾ.
ಎರಡು ಲೋಡ್ ಹಾಕತ್ತ ಸರಿಯಾಗಿ.
ಏ ಅಂದ್ರೆ ಒಂದು 15 ನಿಮಿಷ ಬೆಳಕ ಬಿಡ್ತು ಬಣ್ಣ, ತಡ ಆಗಲಿಲ್ಲ. ನಾವಲ್ಲಿ ಆರು ಕಾಲಿಗೆ ಬಂದ್ವಿ ರೋಡ್ನ್ಯಾಕ.
ಆರೂವರೆ ಅಲ್ಲ ಈಗ?
6:45 ಅಲ್ಲೇ. ನಾವು ಹಿಡ್ಕೊಳೋದು 7 ಗಂಟೆ ಆಗೇ ಬಿಡ್ತೈತಿ ಈಗ. ತರ ತರ ಬಾ, ಸಾಕು ಅಲ್ಲಿಗೆ ತರ ಬಾ. ಈ ಕಡೆಯಿಂದ ಆ ಕಡೆ ಸ್ಟಾರ್ಟ್ ಮಾಡ್ಕೊಂಬರ, ಈ ಕಡೆಯಿಂದ ಬರೋಣ. ಇಲ್ಲೇ ತುಂಬನ ಸ್ಟಾರ್ಟಿಂಗ್ ಹಿಂದಿಂದ ಬಂದ್ಬಿಡಮ್ಮ ಅಣ್ಣ, ಇಲ್ಲಿಂದ ಬರಂ ಅಣ್ಣ. ಹೇಣ, ಹಿಂದಿಂದ ಬರಂಬರಣ, ಹಿಂದಿಂದ ಬರಂಬರ್ರಿ, ಹಿಂದಿಂದ ಪಾಡ್ಬಾ. ಬರ್ರಿ ಬರ್ರಿ, ನಾನು ತೆಲುಗಿ ತಂತಯಪ್ಪ, ನಾನು ಹಂಗ ಬಂದ. ತಗ ಚಲಿಕೆ ಅವನು. ಚಲೋ ಚಲೋ. ಹಂಗ.
ಫಸ್ಟ್ ಒಂದು ಸೈಡಿಂದ ಎತ್ಕೊಂಡು ಹೋಗ್ಬಿಟ್ಟಿವಲ್ಲ, ಅಣ್ಣಾರ ಆ ಕಡೆ ತುಂಬಕತ್ತಾರ, ನಾವು ಈ ಕಡೆ ತುಂಬಕತ್ತೀವಿ. ಒಂದು ಸೈಡಿಂದ ಹೋಗ್ಬಿಟ್ರಲ್ಲ ಕ್ಲೀನ್ ಆಕತಿ, ಈ ಸೈಡಿಂದ ಹೋಗಕತ್ತೀವಿ. ಇನ್ನು ಅಲ್ಲಿ ಮಟ್ಟ ಐತಿ. ನೀರೇನಾರ ಚೆಲ್ತಂದ್ರೆ ಸ್ಮೆಲ್ ಫಿಕ್ಸ್.
ಗೌಡ್ರು ನಡಿದೆ.
ಏ ಹಿಡ್ದನಪ್ಪ ಗೌಡ್ರದ.
ಒಣದ್ರಕ.
ಹ್ಞೂ ಬಾ, ಡ್ರೈ ಇದ್ರ ಪಾಡ.
ಅಲ್ಲ ಪೈಸೆ ನಾಡ್ತದೆ.
ಏ ಇದು ಸಾಮಾನ್ಯ ಸ್ಮೆಲ್ ಬರಲ್ಲ ನಿಜವಲ್ಲ.
ಆರ್ತತೆ.
ಇದು ಸ್ವಲ್ಪ ಇದು ಹಸಿದ್ ಬಿಟ್ರೆ ಐತಲ್ಲ, ಭಯಂಕರ ಸ್ಮೆಲ್ ಇದು.
3 ದಿನ ವಾಸನೆ
ಅಲ್ಲಿದೆಲ್ಲ ಐತಲ್ಲ ತುಂಬಿರೋಟ್ರ ಇದು ವಾಸನೆ.
ಹ್ಞೂ ಮತ್ತೆ ಏ ಭಾರಿ ಸ್ಮೆಲ್ ಅಪ್ಪ. ನೀನು ಸಗಣಿಗಿನ ಸ್ಮೆಲ್ ಅದು ಲೆಕ್ಕನ ಅಲ್ಲ, ಸಗಣಿ ಹಿಂಗೆ ಗ್ವಾತ ಕೂಡ ಲೆಕ್ಕ ಅಲ್ಲ, ಅಷ್ಟು ಸ್ಮೆಲ್ ಬರ್ತೈತಿ.
ಏ ಒಂದು ಸಣ್ಣ ಮಕ್ಕಳು ತಮ್ಮನ್ನ.
ಬರ್ರಿ ಮತ್ತೆ ಹಾಕಂಬರ್ರಿ ಮತ್ತೆ. ಇನ್ನೂ ಒಂದು ಮುಕ್ಕಾಲು ಹಾಕ್ಬೋದು. ಹಂಗೆ ಮಾಡಿ ಎರಡು ಸೇರೋ ಒಂದೊಂದು ದೊಡ್ಡ ಬಾಡ್ ಲೆವೆಲ್. ಕಡ್ಬಂಕಲ್ ಒಂದು 3 ಕಂಬ ಹಾಕಿರೋಡು ಅಷ್ಟೇ, ಭಾಳ ಹಾಕಿಲ್ಲ. ಈ ಕಡೆಗೆ ಎಲ್ಲ ಮಣ್ಣೆ, ಎಲ್ಲ ಮಣ್ಣೆ ಬಗೆಯೋದ ಈ ಕಡೆಗೆಲ್ಲ. ಒಂದು ಬಾಡಿ ಲೆವೆಲ್ ಒಂದು ಲೋಡ್ ಆಗೈತೆ. ಇನ್ನೊಂದು ಅರ್ಧ ಐತೆ ಅಣ್ಣ, ಅಣ್ಣ ಇನ್ನೊಂದು ಅರ್ಧ ಆಗ್ಬೋದು.
ಬಾಡಿ ಲೆವೆಲ್ ಮೇಲೆ ಆಗ್ಬೋದು.
ಒಂದು ಕಡೆ ಫಾರಮ್ ಎಲ್ಲ ತುಂಬೋದಾಯ್ತು. ಅದ ಲಾಸ್ಟ್ನೇ ಪಟ್ಟಿ ಅಣ್ಣಾರು ತುಂಬ್ತಿರೋದು. ಬರಲಿಲ್ಲ ಒಟ್ಟು ದುಂಡುಗೆ ಮಾಡಿ ಅದು ನೋಡಿ ತುಂಬಿ ಮುಗ್ಸೋದು.
ಗೌಡ್ ಬಂದಾನ ನಿನ್ ಹೌದಾ ಗೌಡ? ಬಾ ಮೋಸಿನ ಗೌಡ ಬಂದಾನ, ಕಮಲ್ ಗೌಡ ಬಂದಾನ.
ಅಯ್ಯಾಗ
ಅಯ್ಯ ಒಮ್ಮಟಾಡ ಕರ್ಕಾಡ ಅವಳ.
ಹಾಯ್ ಮಾಡ ಹಿಂಗ, ಹಾಯ್ ಅನ್ನಕಂಗೆ. ಏ ನೋಡಿ ನಿನ್ ನೋಡಿಯಲ್ಲ.
ಮೂವತ್ತ ನಿಂದ್ರಾಗ
ಏ ಬಂದ ಬಂದ ನಿನ್ ಬಂದಾನ. ಬರ್ಲಿಲ್ಲ ಒಟ್ಟು ದುಂಡು ಮಾಡಿ ತುಂಬ ಹಾಕ್ಬಿಟ್ರೆ ಬಗೆಹರಿತ.
ಬಂದಲ್ಲ.
ಕಾಲ.
ಸಾವ್ಕಾರ ನೋಡಿ, ಕೋಳಿ ಫಾರಂ ಸಾವ್ಕಾರ ಫಸ್ಟ್.
ಹಾಂ, ಸಾವ್ಕಾರ ಬರ್ದ.
ಬೇಸ್ಟ್ ನಿಂತ್ಕೊಳ್ಳಿ, ಹಂಗೆ ನಿಂತ್ಕೊಂಡ್ರೆ ಆಕತೆ.
ಕೈ ಒಂದು ಕೋಳಿ ಕೊಡ. ಏಯ್ ಏಯ್, ಕೈಯಾಗ ಒಂದು ಕೋಳಿ ಕೊಡ, ಅಲ್ಲೇ ಇರೋಣ ಬದುಕ.
ಹಂಗೆ ಬರಲ್ಲ ಅದು. ಹ್ಞೂ.
ಯೂಟ್ಯೂಬ್ನಾಗ ನೋಡೋಣ, ಪೂರ್ತಿ ವಿಡಿಯೋ ಅದ.
ಯೂಟ್ಯೂಬ್ನಾಗ ಏನೈತಿ ಇದು ನಿಮ್ದು ಇದು?
ನಂದ ಇದು ಸಿದ್ದೇಶ್ ವ್ಲಾಗ್ಸ್ ಅಂತ ಐತಿ.
ಹೌದಾ?
ಹಾಂ
ಇನ್ಸ್ಟಾಗ್ರಾಮ್ನಾಗ ಐತ? ಇನ್ಸ್ಟಾಗ್ರಾಮ್ನಾಗ ಐತಿ.
ಹಾಂ, ಇದು ಲಿಂಕ್ ಐತಲ್ಲ, ಅದ್ರ ಒತ್ತಿ ಸೀದಾ ಫುಲ್ ವಿಡಿಯೋ ಬರ್ತಾ ಫುಲ್.
ಹಾಂ ಹಾಂ. ಇದ್ರಾಗ ಹಂಗ ಸ್ವಲ್ಪ ಇರ್ತೈತಲ್ಲ ಇನ್ಸ್ಟಾಗ್ರಾಮ್.
ಹಾಂ, ಇದ್ರಾಗ ಒಂದು ನಿಮಿಷ ಇರುತ್ತಾ, ಫುಲ್ ಇರುತ್ತೆ. ಮತ್ತೆ ಮುಗೀತಲ್ಲ. ಬರ್ಲಡ್ಕೊಂಡು ಯೂಟ್ಯೂಬ್ನಾಗ ಬರ್ತೀವಿ ಬಿಡ, ನೀನು ತಲೆ ಕೆಡಿಸೇ ಬಿಡ. ಇನ್ಸ್ಟಾಗ್ರಾಮ್ನಾಗೆಲ್ಲ ಬೆಳಗ್ಗೆ ರೆಕಾರ್ಡ್ ಮಾಡ್ಕೊಂಡು ತಗ ನಡೀತೈತಿ. ಆ ತಣ ಇದೆ ತುಂಬ ಬಗೆರ್ತಲ್ಲ. ಹಾಂ ಗೌಡ್ರೆ ಈ ಕಡೆಗೆ. ಹೋ ಗೌಡ್ರು ತೋರ್ಸಕ್ ನಾವು ಫಸ್ಟ್.
ಗೌಡ್ ಬರ್ಲಿ, ಭಾಳ ಜನ ಬಂದ್ರು.
ಗೌಡ್ರದ ಮತ್ತೆ ಇರೋದು ಭಾಳ ದಿನಕ್ಕೆ ಹೋದ ಅದಕ್ಕೆ ಆತ.
ಕಾಂಕ್ರೀಟ್ ಅಲ್ಲಿ ಏ ಇರೋದು ಏನಾಗಿಲ್ಲ, ಹಾಕ್ತಾರ.
ಇರ್ತದಂತಿ ಕಾಂಗ್ರೆಸ್.
ಫಾರಮ್ ಇಟ್ಟು ತುಂಬೋದಾತ. ಒಂದು ಲೋಡ್ ಆಗಿತ್ತು, ಒಂದು ಬಾಡಿ ಲೆವೆಲ್. ಇದು ಒಂದು ಎಲ್ಲ ಸೇರಿ ಒಂದು ಮುಕ್ಕಾಲು ಬಾಡಿ ಲೆವೆಲ್ ಆಗೈತೆ ಅಷ್ಟೇ. ಮುಗೀತಲ್ಲ, ಕ್ಲೀನ್ ಆತ. ಈಗ ಮನೆಗೆ ಹೋದ.
ಮತ್ತೆ ಹಾಕಿ ಮರಿ ಹಾಕಿ.
ಮಧ್ಯಾಹ್ನ ಊಟ ಮಾಡ್ಕೊಂಡು 3 ಗಂಟೆಗೆ ಮೊನ್ನೇನು ಅರ್ಧ ಆಗಿತ್ತಲ್ಲ ಬುನಾದಿ, ಅದನ್ನ ಕಡೆಗೆ ಬಂದೀವಿ. ಇವತ್ತು ಅಣ್ಣರೆಲ್ಲ ನಾನೊಬ್ಬನೇ, ನಮ್ಮ ಫ್ರೆಂಡ್ ಅವ್ರು ಅದಾರ. ನಮ್ಮ ಫ್ರೆಂಡ್ದ ಬುನಾದಿ ಇನ್ನೊಂದು ತಟಕೈತೆ, ಒಂದು ಮಾರ ಐತೆ, ಕಡ್ದು ಮುಗ್ಸಾಕತ್ತಾಗ. ಟೈಮು 5:30 ಅಂತ ಇಂತ ಕೊನೆ ಹಂತಕ್ಕೆ ಬಂದೀವಿ. ಹಾಂ, ಇಲ್ಲಿ ನೋಡಿ. ಹಾಂ, ನಾಲ್ಕು ಜನ ಇದೀವಿ. ನಾನು ಹರಕ್ ಹೊಲಕ್ಕದ, ಮಂಜು ತುಂಬದ, ಅವ್ನು ನಿಂದಿರೋ ಚಲಿಕೆ ಓರದ, ಅಲ್ಲಿ ನಮ್ಮ ಕಲ ಬೇಸ್ಕಂತಾನ. ನಾಲ್ಕು ಜನ ಒಂದೇ ಬುನಾದಿಗದಿ ಕವಾಯ ಅಂದ್ರೆ ಇವತ್ತು ಬಿಡು. ಅವ್ರು ಇರಿಬಿ ಕಾಟ ಅಂತ ಹೇಳ್ಬಾರ್ದು ನೋಡಿ. ಇಲ್ಲಿ ದೊಡ್ಡ ಲೆವೆಲ್ಗೆ ಅದು ಇರಿಬಿ ಮಾತ್ರ. ಅದು ಲಾಸ್ಟ್ ಬಂದ್ಬಿಟ್ಟವು ಇವಾಗಾರ. ಅಲ್ಲಿ ಸ್ಟಾರ್ಟಿಂಗ್ ಬಂದ್ರೆ ವಜೆ ಆಕತ್ ನಮಗೆ. ಸದ್ಯ ಲಾಸ್ಟಿಗೆ ಬಂದಾವತ್ತ ಮುಗಿಯೋ ಸ್ಟೇಜ್. ಫೈನಲಿ ಬುನಾದಿ ತೆಗೆದಾತು. ನಾಳೆ ಕಲ್ಲಕ್, ನಾಳೆ ಪೂಜೆ ಇರೋದು, ಹಂಗಾಗಿ ಸ್ವಲ್ಪ ಈ ಲೇಟಾರ್ ಚಿಂತಿಲ್ಲ ಅಂದಲೇ ಟೈಮ್ 6:30 ಹಾಕ್ಬಂದೈತೆ. ತೆಗೆದ್ವಿ ಎಲ್ಲ, ಕತ್ರೆಲ್ಲ ಕ್ಲೀನ್ ಮಾಡಿದ್ವಿ. ಅವ್ರ ಆ ಕಡೆಗೆ ವೇಸ್ಟ್ ಮಣ್ಣು ಏನಿತ್ತಲ್ಲ, JCB ತೆಗೆದಾಗ ಏನು ಉದುರಿತ್ತಲ್ಲ, ಅದನ್ನು ತುಂಬಕತ್ರ. ಅದೊಂದು 20 ಪುಟ್ಟಿ ಅದನ್ನು ತುಂಬಿದ್ರೆ ಕ್ಲೋಸ್ ಎಲ್ಲ. ಅವನೆಲ್ಲ ಅವಸರದಾಗ ಆತ. ಆದ್ರೂ ಕೂಡ ಬುನಾದಿ ಮಾತ್ರ ಅಲ್ಟಿಮೇಟ್ ತೆಗ್ದೈತಿ. ಟೈಮಲ್ಲಿ 6:30. ಓಕೆ ಓಕೆ, ಈಗ ಮುಗಿತೈತಿ. ಇನ್ನೊಂದು 10 ನಿಮಿಷ ಹೋಗಿ ಎಡಿಟ್ ಮಾಡಾಕೇನು 7 ಗಂಟೆಯಿಂದ.